ನಮಸ್ಕಾರ, ನೆಕ್ಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಪ್ರೀತಿಕಾ ಬಂಗೇರ. ಫೋನ್ ಟ್ರ್ಯಾಪ್ ಮಾಡಲು ಕುಮಾರಸ್ವಾಮಿ ರೇವಣ್ಣ ಅವರೇನು ಭಯೋತ್ಪಾದಕರ? ಫೋನ್ ಟ್ರ್ಯಾಪ್ನಂತಹ ಮುಟ್ಟಾಳ್ತನದ ಕೆಲಸವನ್ನ ನಮ್ಮ ಸರ್ಕಾರ ಮಾಡುವುದಿಲ್ಲ ಎಂದು ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಹೇಳಿದ್ರು. ಭಯೋತ್ಪಾದಕರ ಫೋನ್ ಅನ್ನ ಅನುಮತಿ ಪಡೆದು ಟ್ರ್ಯಾಪ್ ಮಾಡಲಾಗುತ್ತೆ. ಇವರು ನಮ್ಮ ರಾಜ್ಯದ ನಾಯಕರು, ಇವರ ಫೋನ್ ಟ್ರ್ಯಾಪ್ ಮಾಡುವಂತಹ ಅವಶ್ಯಕತೆ ನಮ್ಮ ಸರ್ಕಾರಕ್ಕಿಲ್ಲ. ಕೇವಲ ಪ್ರಚಾರಕ್ಕಾಗಿ ಇಂತಹ ಸುಳ್ಳು ಆರೋಪವನ್ನ ಮಾಡ್ತಾರೆ ಎಂದು ಡಿಕೆ ಶಿವಕುಮಾರ್ ಅವರು ಹೇಳಿದ್ರು. ಸರ್ಕಾರ ಒಂದು ವರ್ಷ ಐಸಿಯುನಲ್ಲಿ ಇತ್ತು ಎಂಬ ಕುಮಾರಸ್ವಾಮಿ ಅವರ ಆರೋಪದ ಕುರಿತು ಮಾತನಾಡಿ, ಪಾಪ ಅವರು ಇನ್ನೇನು ಮಾಡಲು ಸಾಧ್ಯ, ಅಧಿಕಾರದಲ್ಲಿದ್ದಾಗ ಏನೂ ಮಾಡಲಿಲ್ಲ, ಸರ್ಕಾರ ಐಸಿಯುನಲ್ಲಿ ಇರುತ್ತೋ ಇಲ್ಲವೋ ಎಂದು ಜನರು ಹೇಳಬೇಕು, ನಾಯಕರಲ್ಲ ಎಂದು ತಿಳಿಸಿದ್ರು. ಹೆಚ್ಚಿನ ಅಪ್ಡೇಟ್ಗಾಗಿ ನೋಡ್ತಾ ಇರಿ Next News Kannada. ವಂದನೆಗಳು.